ಅವರು ವೇದಿಕೆಗೆ ಬರ್ತಾರ. ಸೊ ಈಗ ಒಂದು ಸೊಗಸಾದ ಗೀತೆಯನ್ನ, ಈಗ ಲೇಟ್ ಆಗೈತಣ್ಣ, ನೀನ್ ತಗೊಂಬಿಡು, ಆಮೇಲೆ ತೃಪ್ತಿ ಕಂಟಿನ್ಯೂ ಮಾಡೋಣ. ಓಕೆ, ಸೊ ಒಂದ್ ಸೆಕೆಂಡ್ ಈಗ ಇದು. ಓಕೆ ರೆಡಿ, ಬಾ ತೃಪ್ತಿ, ಪಟ್ಟ ಬಾ. ವಾಟಿಕಾ ಶಾಂಪು ಹಾಡಿನ ಖ್ಯಾತಿಯ ಮೂಲ ಗಾಯಕರಾಗಿರುವಂತ ನಮ್ಮ ಮುತ್ತು ಹಳಿಯಾಳವರ ಧ್ವನಿಯೊಳಗ ಈಗ ಪವರ್ಫುಲ್ ಗೀತೆ ಕೇಳಿ ಆನಂದಿಸಿ. Check check check. ಇವತ್ತು ಬೆಳಗರೆಲ್ಲ ಕಣ ಆರಾಮಾಗಿ ಕುತ್ಕೊಂಡ ಕಾರ್ಯಕ್ರಮ ನೋಡ್ರಿ. ಈ ವೇದಿಕೆ ಮೇಲೆ ಒಂದು ಎರಡು ಪವರ್ಫುಲ್ ಕಾರ್ಯಕ್ರಮಗಳು ಕೂಡ ನೆರವೇರುತ್ತೆ. ಸೊ ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. Ready, start.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹೊಂಟಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕುಂತೆಲ್ಲ ಗಂಡನ ಮಣಿಯಾಗ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಕಲಿ. ಕರೆದಾಗ ಬರ್ತಿದ್ದಿಲ್ಲ ನನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ. ಮುನಿಗಿ ಬಂದಾಗ ನಾನ ಚಾಕುಡಿ ಅಂತ ಅನ್ನಕ್ಕೆ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಕ ನಿಂತಿದಿ ನನ್ನ. ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟೊಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲ ನೀನೇ ಹೋಗ ಮೊಳ್ಳ. ಸಣ್ಣಾಗಿ ನನ್ನಾಗಿ ನನ್ನ ಪ್ರೀತಿ ಮರುತಾಗಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ.
ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲ ನನ್ನ ಮೊದಲೇ ನಂಗ. ಕೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ, ಮಾತಿಗೊಮ್ಮೆ ಹೇಳ್ತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲೆಂದು ಬೇಡತನ ದೇವರಿಗೆ, ನೀ ಹೋದ ಮೇಲೆ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಅಲ್ಲಿ. ಫೋನ ಹಚ್ಚತನ ಅಂದೆಲ್ಲ ಅಂದಾಗ ಹುಸಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರೆಯಲಿ ಹ್ಯಾಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮನಿಯಾಗ. ಗಟ್ಟಿ ಮ್ಯಾಲ ಕುಂತಾಗ ಹೋದ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಏ ಸೂಕ್ಷ್ಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಮರತೋಗ ಮರತೋಗ ಮಾಡಿದ ಪ್ರೀತಿ ಮರತೋಗ, ಮಾಡಿಕೊಂಡ ಗಂಡನ ಜೋಡಿ ಬಾಳೋಗ. ಬ್ಯಾಡ್ ಹೋಗ ಬ್ಯಾಡ್ ಹೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕುಂತಿಲ್ಲ ಗಂಡನ ಮಣಿಯಾಗ. ಸನ್ನಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತು ದೂರ ಕುಂತಾಕಿ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ.
ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ನೇರ್ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ. ಈಗಾಗಲೇ ಸರ್ ಎಲ್ಲಾನು ಹೇಳ್ಯಾರು, ನಾ ಏನು ಹೇಳುದು ಬೇಕಾಗಿಲ್ಲ. ಎರಡು ವರ್ಷ ಆತು ಜಾಸ್ತಿ ನನ್ನ ಇಲ್ಲಿ ಅನ್ನ ಹಾಕಿ ಬೆಳೆಸಿದವ್ರು ಯಾರಪ್ಪ ಅಂತಂದ್ರ ಅದು ಮುದ್ದೇಬಿಹಾಳ್ ತಾಲೂಕ. ತುಂಬಾ ಧನ್ಯವಾದಗಳು ಸರ್. ಎಷ್ಟು thanks ಹೇಳಿದ್ರು ಕಡಿಮೆ, ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆ.
ಹಲೋ,
ಯಾಕಂದ್ರ ಇವ ಈ ಸಲಾನು ಪ್ರೋಗ್ರಾಮ್ ಮತ್ತು ಆರ್ಕೆಸ್ಟ್ರಾ ಜಾಸ್ತಿ ಕೊಟ್ಟಿದ್ದ ನಮ್ಮ ಶ್ರೀಶೈಲ್ ಹೂಗಾರ್ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವ್ರಿಗೆ ಬರ್ಲಿ ಒಂದೊಂದು ಜೋರಾದ ಚಪ್ಪಾಳೆ. Thank you sir.
ಅದು ನಿಮ್ಮೆಲ್ಲರ ಆಶೀರ್ವಾದ. ಬಹಳ ಸಾರಿ ನಾನು ಹೇಳ್ತೀನಿ, ಸಾಂಸ್ಕೃತಿಕ ನಗರಿ ಆ ಭಾಗದಲ್ಲಿ ಯಾವ್ದಾದ್ರು ಇದ್ರೆ ಅದು ಮೈಸೂರು ಅಂತ ಕರಿತೇವೆ. ಆದ್ರೆ ಈ ಕಡೆ ಸಾಂಸ್ಕೃತಿಕ ನಗರಿ ಯಾರಿಗಾದ್ರೂ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂಥ ಒಂದು ನಗರ ಈ ಉತ್ತರ ಕನ್ನಡದಲ್ಲಿ ಯಾವ್ದಾದ್ರು ಇದ್ರೆ ಅದು ವಿಜಯಪುರ ಜಿಲ್ಲೆಯ ನನ್ನ ಹೆಮ್ಮೆಯ ಮುದ್ದೇಬಿಹಾಳ ತಾಲೂಕು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ. ಅವ್ರಿಗೆ ಒಂಥರ ಎಲ್ಲರಿಗೆ ತವರೂರು ಇದು. ಕಲಾವಿದರಿಗೆ ಅಂದ್ರೆ ತವರೂರು. ಅವ್ರೇಂತಾರ ಅಂದ್ರೆ ಎಲ್ಲ ಕಡೆ ಹೋದ್ರೆ ಮುದ್ದೇಬಿಹಾಳ ಮಕ್ಕಳು ಅಂತಾರ. ಅಷ್ಟೊಂದು ಪ್ರೀತಿಯಿಂದ ಅವ್ರನ್ನ ನೀವು ಬೆಳೆಸಿದಿರಿ. ಇವತ್ತು ಕಾಣಿಕೆಯ ಸುರಿಮಳೆಯೇ ಹರಿದು ಬರ್ತಾ ಇದೆ ಅದು ಮುತ್ತು ಹಳ್ಯಾಳ ಅವರಿಗೆ. ಯಾಸಿನ್ ಮ್ಯಾಗೇರಿ ಸರ್ ಅವರು ಐನೂರು ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಮುನ್ನಾಫ್ ಸಗರ್ ಅವರು ಐನೂರ ಒಂದು ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಸುಚಿತ್ ಚಳಿಗೇರಿ ಅವರು, ಚಳಿಗೇರಿ ಟ್ರೇಡರ್ಸ್ ಮಾಲೀಕರು, ಅವರು ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಫೀಕ್ ಡವಳಗಿ ಗೋಲ್ಡನ್ನ ನಮ್ಮ ಇದ್ರದ್ದು ಮಾಲೀಕರು, ಅವರು ಕೂಡ ಐನೂರು ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ, ಗೋಲ್ಡನ್ ಕಾಲೋನಿ ಮಾಲೀಕರು. ಜೊತೆಗೆ ವೆಂಕಟೇಶ್ ಮೊಬೈಲ್ ಸೆಂಟರ್ ಮಾಲೀಕರು, ಅವರು ಕೂಡ ಎರಡ್ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ ಕೊಟ್ಟಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ಅಂತೇಳಿ ವಿನಂತಿಯನ್ನ ಮಾಡ್ಕೋತಾ ಜೊತೆಗೆ.
ಮಾಡ್ತೀರಾ ಇಲ್ಲ? ಹಾ, ನಿಮ್ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಹಿಂಗೆ ಇರ್ಲಿ. ಸಾಂಗ್ ಶುರು ಮಾಡೋಣ.
ಬರ್ಲಿ ಜೋಶ್. ಮುದ್ದು ಮಾವ ಅಂತ ಮುದ್ದು ಮಾಡುತ್ತಿದ್ದ, ಮಗಲ ಬಂದು ನಿಂತು ಹೇಗೆ ಮ್ಯಾಲೆ ಕೈಯ ಹಾಕುತ್ತಿದ್ದ. ನನ್ನ ಮಾವ, ನನ್ನ ಮುದ್ದು ಮಾವ. ಹೌದಾ? ರಾಯಲ್ ಹುಡುಗನಿ ಟ್ರಾವೆಲ್ ಹಾಕೊಂಡ ಹೊಡೆಯುವ ಟ್ರ್ಯಾಕ್ಟರ್ ಗಾಡಿ, ಕಂಡ ಕಂಡಲ್ಲಿ ಹಾರನ ಹೊಡೆದ ಮಾಡಿದಿ ಮೋದಿ. ಫಸ್ಟ್ ನೈಟ್ಗೆ ಜಂಪ್ ಹಾರ ಜನಪದ ಆಟ ಹಚ್ಚಿ ನನ್ನ ಕಾಟವ ನನ್ನ ಡ್ರೈವರ ಮಾವ. ಮುದ್ದು ಮುದ್ದು ಅಂತ ಮುದ್ದು ಮಾಡುತ್ತಾ ಮುದ್ದು ನನಗೆ ಕೊಟ್ಟವ. ಯಾರ ಬಾಬರೇ ಎಲ್ಲ ಹುಸಿ. Thank you, thank you so much.
ಎಲ್ಲ ನಮ್ಮ ಹುಡುಗರನ್ನ.